ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to NTA fashions Kannada. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು 4 ಟೈಲರಿಂಗ್ ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಹೇಳೋ ಈ 4 ಟಿಪ್ಸ್ ಅನ್ನೋದು ಟೈಲರಿಂಗ್ ಮಾಡೋರಿಗೆ ತುಂಬಾ ಯೂಸ್ಫುಲ್ ಆಗುವಂಥ ಟಿಪ್ಸು ಫ್ರೆಂಡ್ಸ್. ಈ ಟಿಪ್ಸು ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ, ಈಗ ನಾವು ಮೊದಲಿಗೆ ಟಿಪ್ ನಂಬರ್ 1 ಅನ್ನು ನೋಡೋಣ. ಟಿಪ್ ನಂಬರ್ 1 ಏನು ಅಂದರೆ, ನೋಡಿ ಇಲ್ಲಿ ಟೈಲರಿಂಗ್ ಮಾಡೋ ಪ್ರತಿಯೊಬ್ಬರ ಹತ್ರನೂ ಸಹ ಈ ಥರ ಬಾಬಿನ್ಸ್ ಅನ್ನೋದು ಇರುತ್ತೆ. ಈ ಬಾಬಿನಲ್ಲಿ ನಾವು ತುಂಬಾ ಸಲ ಥ್ರೆಡ್ ಅನ್ನ ಸುತ್ಕೊಂಡಿರ್ತೀವಿ. ಆ ಥ್ರೆಡ್ ಅನ್ನೋದು ನಮಗೆ ಸ್ವಲ್ಪ ಸ್ವಲ್ಪ ಇದ್ದೋಗಿರುತ್ತೆ ಫ್ರೆಂಡ್ಸ್. ಆ ಸ್ವಲ್ಪ ಸ್ವಲ್ಪ ಇದ್ದೋಗಿರೋ ಥ್ರೆಡ್ ಅನ್ನೋದು ನಮಗೆ ರಿಮೂವ್ ಮಾಡೋದಕ್ಕೆ ಕಷ್ಟ ಆಗ್ತಾ ಇರುತ್ತೆ. ಆ ಥರ ನಮಗೆ ಕಷ್ಟ ಆಗದೇನೆ ಈಸಿಯಾಗಿ ನಾವು ರಿಮೂವ್ ಮಾಡ್ಕೊಳ್ಬೋದು. ಅದು ಯಾವ ಥರ ಅಂದರೆ, ನೋಡಿ ಈ ಬಾಬಿನನ್ನು ತಗೊಳ್ಳಿ. ಬಾಬಿನನ್ನು ತಗೊಂಡು ಈ ಥರ ಒಂದು ಕ್ಯಾಂಡ್ಲನ್ನು ಹಚ್ಚಿಟ್ಕೊಳ್ಳಿ. ಕ್ಯಾಂಡ್ಲನ್ನು ಹಚ್ಚಿಟ್ಕೊಂಡು ಈ ಥರ ಸ್ಕ್ರೂ ಡ್ರೈವರ್ ಸಹಾಯದಿಂದ ಇದನ್ನು ಈ ಕ್ಯಾಂಡ್ಲ್ ಮೇಲೆ ಈ ಥರ ಇಟ್ಕೊಳ್ಬೇಕು. ಈ ಥರ ಇಟ್ಕೊಂಡು ಸ್ವಲ್ಪ ನಮಗೆ ಈ ಥ್ರೆಡ್ ಅನ್ನೋದು ಸುಟ್ಟೋಗೋ ಥರ ನಾವು ಇಟ್ಕೊಳ್ಬೇಕು. ಈ ಥರ ಮೊದಲಿಗೆ ನಾವು ಸುಟ್ಕೊಂಡು ಇದನ್ನು ನಾವು ನೀಟಾಗಿ ರಿಮೂವ್ ಮಾಡ್ಕೊಳ್ಬೋದು. ನೋಡಿ, ಈ ಥರ ಇಟ್ಕೊಂಡು ಈಗ ಈ ಬಾಬಿನನ್ನು ಸ್ವಲ್ಪ ಹೊತ್ತು ನಾವು ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾಗಿದ್ದಾದ್ಮೇಲೆ ನಾವು ಇದನ್ನು ಇಟ್ಕೊಂಡು ಥ್ರೆಡನ್ನು ರಿಮೂವ್ ಮಾಡ್ಕೊಳ್ಬೇಕು. ಬಿಸಿ ಇದ್ದಾಗಲೇ ನಮಗೆ ಈ ಬಾಬಿನ್ ಅನ್ನೋದು ಹೀಟ್ ಆಗಿರೋದ್ರಿಂದ ಇಟ್ಕೊಳ್ಳೋದು ಕಷ್ಟ ಆಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾವು ಇದನ್ನ ತಣ್ಣಗಾಗಕ್ಕೆ ಬಿಟ್ಟು ಆಮೇಲೆ ನಾವು ಈ ಥ್ರೆಡನ್ನು ಈಸಿಯಾಗಿ ರಿಮೂವ್ ಮಾಡ್ಕೊಳ್ಬೋದು. ಇದನ್ನ ನಾನು ಒಂದೆರಡು ನಿಮಿಷ ಪಕ್ಕಕ್ಕೆ ಇಟ್ಬಿಟ್ಟು ತಣ್ಣಗಾದ್ಮೇಲೆ ಈ ಥ್ರೆಡ್ ಅನ್ನೋದು ರಿಮೂವ್ ಮಾಡಿ ತೋರಿಸ್ತೀನಿ ನಾನು. ನೋಡಿ, ಇಲ್ಲಿ ಈ ಬಾಬಿನ್ ಅನ್ನೋದು ಈಗ ನಮಗೆ ಪೂರ್ತಿಯಾಗಿ ತಣ್ಣಗಾಗಿದೆ. ಈಗ ನಾನು ಈ ಥ್ರೆಡನ್ನು ರಿಮೂವ್ ಮಾಡಿ ತೋರಿಸ್ತೀನಿ. ನೋಡಿ, ಈ ಥರ ನಾವು ಟ್ರಿಮ್ಮರನ್ನು ತಗೊಂಡು ಈ ಥರ ತೆಗ್ದಿದ್ದೀವಿ ಅಂದರೆ ನೋಡಿ ಈಸಿಯಾಗಿ ನಮಗೆ ಥ್ರೆಡ್ ಅನ್ನೋದು ರಿಮೂವ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಎಷ್ಟು ಈಸಿಯಾಗಿ ನಾವು ಥ್ರೆಡನ್ನು ರಿಮೂವ್ ಮಾಡ್ಕೊಳ್ಬೋದು. ನೋಡಿ, ಈ ಥರ ನಾವು ಎಲ್ಲ ಥ್ರೆಡ್ಸನ್ನು ಈಸಿಯಾಗಿ ನಾವು ರಿಮೂವ್ ಮಾಡ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಥ್ರೆಡ್ ಅನ್ನೋದು ರಿಮೂವ್ ಆಯಿತು. ಈ ಬಾಬಿನಲ್ಲಿ ಎಷ್ಟೇ ಗಟ್ಟಿಯಾಗಿ ಸುತ್ಕೊಂಡಿರೋ ಥ್ರೆಡ್ ಆದರೂ ಸಹ ನಾವು ಈ ಟಿಪ್ಸನ್ನು ಯೂಸ್ ಮಾಡ್ಕೊಂಡಿದ್ದೀವಿ ಅಂದರೆ ಈಸಿಯಾಗಿ ನಾವು ಥ್ರೆಡನ್ನು ರಿಮೂವ್ ಮಾಡ್ಕೊಳ್ಬೋದು. ಇನ್ನು ನೆಕ್ಸ್ಟ್ ಟಿಪ್ಪನ್ನು ನೋಡೋಣ. ಈಗ ನಾವು ಟಿಪ್ ನಂಬರ್ 2 ಅನ್ನು ನೋಡೋಣ. ಟಿಪ್ ನಂಬರ್ 2 ಏನು ಅಂದರೆ, ಟೈಲರಿಂಗ್ ಮಾಡೋ ಪ್ರತಿಯೊಬ್ಬರ ಹತ್ರನೂ ಸಹ ಈ ಥರ ಟೈಲರಿಂಗ್ ಮಿಷಿನ್ ಅನ್ನೋದಿರುತ್ತೆ ಫ್ರೆಂಡ್ಸ್. ಇಲ್ಲಿ ತೋರಿಸ್ತೀನಿ ನೋಡಿ. ಟೈಲರಿಂಗ್ ಮಾಡೋ ಪ್ರತಿಯೊಬ್ಬರಿಗೂ ಮಿಷಿನ್ ಬಗ್ಗೆ ಗೊತ್ತಿರುತ್ತೆ. ಈ ಮಿಷಿನ್ ಅಲ್ಲಿ ನಾವು ಇಲ್ಲಿ ಕೆಳಗಡೆ ಬಾಬಿನ ಕೇಸನ್ನ ಇನ್ಸರ್ಟ್ ಮಾಡ್ಕೊಳ್ತೀವಿ. ಇಲ್ಲಿ ನಮ್ಗೇನಾದ್ರೂ ಥ್ರೆಡ್ ಏನಾದ್ರೂ ಸ್ವಲ್ಪ ಸ್ವಲ್ಪ ಇದ್ರೊಳಗಡೆ ಸಿಕ್ಕಾಕೊಂಡಿದೆ ಅಂದ್ರೆ ಇಲ್ಲಿ ನಮಗೆ ಮಿಷಿನ್ ಅನ್ನೋದು ಮೂವ್ ಆಗೋದಿಲ್ಲ ಫ್ರೆಂಡ್ಸ್. ತುಂಬಾನೇ ಕಷ್ಟ ಆಗ್ತಾ ಇರುತ್ತೆ. ಈ ಬಾಬಿನ ಕೇಸು ನಾವು ಹಾಕೊಳ್ಳೋ ಹತ್ರ ಥ್ರೆಡ್ಸ್ ಅನ್ನೋದು ಸ್ವಲ್ಪ ಸ್ವಲ್ಪ ಇದ್ದೋಗಿರುತ್ತೆ ಫ್ರೆಂಡ್ಸ್. ಆ ಸ್ವಲ್ಪ ಸ್ವಲ್ಪ ಥ್ರೆಡ್ ಅನ್ನೋದು ಏನಾದ್ರೂ ಇದ್ದೋಗಿದೆ ಅಂದ್ರೆ ನಮಗೆ ಮಿಷಿನ್ ಅನ್ನೋದು ರನ್ ಆಗೋದಿಲ್ಲ, ಸ್ಟಕ್ ಆಗ್ಬಿಡುತ್ತೆ, ಮೂವ್ ಆಗದಿರ. ಆ ಥ್ರೆಡ್ ಅನ್ನ ನಾವು ರಿಮೂವ್ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಕಷ್ಟ ಆಗ್ತಾ ಇರುತ್ತೆ. ಮುಖ್ಯವಾಗಿ ಬಿಗಿನರ್ಸ್ಗೆ ತುಂಬಾನೇ ಕಷ್ಟ ಆಗ್ತಾ ಇರುತ್ತೆ.
ಅಂಥವರು ನಾನು ಹೇಳೋ ಟಿಪ್ಸನ್ನು ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಏನು ಮಾಡಬೇಕು ಅಂದರೆ ನೋಡಿ, ಇಲ್ಲಿ ನಾವು ಬಾಬಿನ್ನು ಕೇಸನ್ನು ಹಾಕ್ಕೊಳ್ತೀವಲ್ಲ, ಇಲ್ಲೇನಾದರೂ ಸ್ವಲ್ಪ ಸ್ವಲ್ಪ ಥ್ರೆಡ್ ಅನ್ನೋದು ನಮಗೆ ಸಿಕ್ಕಾಕೊಂಡಿದೆ ಅಂದರೆ ಮಿಷಿನ್ ಅನ್ನೋದು ಸ್ಟ್ರಕ್ ಆಗಿ ಮಿಷಿನ್ ಮೂವ್ ಆಗೋದಿಲ್ಲ ಫ್ರೆಂಡ್ಸ್. ಇಲ್ಲಿ ಥ್ರೆಡ್ ಸಿಕ್ಕಾಕೊಂಡಾಗ ನಾವು ರಿಮೂವ್ ಮಾಡ್ಕೊಳ್ಳೋದು ಯಾವ ಥರ ಅಂತ ನಾನು ತೋರಿಸ್ತೀನಿ. ನೋಡಿ, ಈ ಥರ ಮ್ಯಾಚ್ ಬಾಕ್ಸ್ ಅನ್ನೋದು ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಫ್ರೆಂಡ್ಸ್. ಈ ಮ್ಯಾಚ್ ಬಾಕ್ಸ್ ಕಡ್ಡಿಯನ್ನು ತಗೊಂಡು ಇಲ್ಲಿ ಈ ಥರ ನಾವು ಇಟ್ಕೊಳ್ಬೇಕು. ಈ ಥರ ಇಟ್ಕೊಳ್ಳೋದ್ರಿಂದ ಇಲ್ಲಿರೋ ಥ್ರೆಡ್ ಎಲ್ಲ ನಮಗೆ ರಿಮೂವ್ ಆಗಿ ನೀಟಾಗಿ ಮಿಷಿನ್ ಅನ್ನೋದು ರನ್ ಆಗುತ್ತೆ ಫ್ರೆಂಡ್ಸ್. ಸಣ್ಣ ಸಣ್ಣ ಥ್ರೆಡ್ಸ್ ಅನ್ನೋದು ಆಲ್ಮೋಸ್ಟ್ ಇದರಲ್ಲಿ ಸಿಕ್ಕಾಕೊಳ್ಳುತ್ತೆ. ಆ ಥರ ಥ್ರೆಡ್ಸ್ ಎಲ್ಲಾನು ನಾವು
ಈ ಬೆಂಕಿ ಕಡ್ಡಿಯಿಂದ ನಾವು ಈ ಥರ ಇಟ್ಕೊಂಡು ಆ ಥ್ರೆಡ್ಡನ್ನು ಸುಟ್ಟಾಕ್ಕೊಳ್ಳೋದ್ರಿಂದ ನಮಗೆ ಮಿಷಿನ್ ಅನ್ನೋದು ನೀಟಾಗಿ ರನ್ ಆಗುತ್ತೆ ಫ್ರೆಂಡ್ಸ್.
ಈಗ ನಾವು ಮೂರನೇ ಟಿಪ್ಪನ್ನು ನೋಡೋಣ. ಮೂರನೇ ಟಿಪ್ಸ್ ಏನು ಅಂದರೆ, ನಾವು ಕಾಮನ್ ಆಗಿ ಬ್ಲೌಸಸ್ಗೆ ಹುಕ್ಸನ್ನು ಹಾಕ್ತೀವಲ್ಲ ಫ್ರೆಂಡ್ಸ್, ಆ ಹುಕ್ಸ್ ಅನ್ನೋದು ಸ್ವಲ್ಪ ದಿನ ಆದ್ಮೇಲೆ ನಮಗೆ ರಸ್ಟ್ ಅನ್ನೋದು ಹಿಡಿತಾ ಇರುತ್ತೆ. ನೋಡಿ, ಈ ತರ ನಮಗೆ ಬ್ಲಾಕ್ ಬ್ಲಾಕ್ ಆಗಿ ಹುಕ್ಸ್ ಅನ್ನೋದು ಕಾಣಿಸ್ತಾ ಇರುತ್ತೆ ಫ್ರೆಂಡ್ಸ್. ಈ ತರ ನಮಗೆ ರಸ್ಟ್ ಅನ್ನೋದು ಹಿಡಿದೆ ತುಂಬಾ ದಿನ ಬಾಳಿಕೆ ಬರಬೇಕು ಅಂದ್ರೆ ನಾನು ಹೇಳೋ ಟಿಪ್ಸ್ ಅನ್ನ ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ನೋಡಿ, ಇದು ಓಲ್ಡ್ ಬ್ಲೌಸು, ನ್ಯೂ ಬ್ಲೌಸಲ್ಲಿ ನಾನು ತೋರಿಸ್ತೀನಿ ಆ ಟಿಪ್ಪನ್ನು.
ನಾವು ಹೊಸದಾಗಿ ಹುಕ್ಸ್ ಹಾಕೊಂಡಾಗ ಈ ಟಿಪ್ಸ್ ಅನ್ನ ಯೂಸ್ ಮಾಡ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಅದೇನು ಅಂದ್ರೆ, ಈ ತರದ ಒಂದು ನೈಲ್ ಪಾಲಿಶ್ ಅನ್ನ ತಗೊಳ್ಳಿ. ನೈಲ್ ಪಾಲಿಶ್ ತಗೊಂಡು ಬ್ಲೌಸ್ ಯಾವ ಕಲರ್ ಇದೆ ಅದೇ ಕಲರ್ ತಗೊಳ್ಬೋದು, ಇಲ್ಲಾಂದ್ರೆ ಟ್ರಾನ್ಸ್ಪರೆಂಟ್ ನೈಲ್ ಪಾಲಿಶ್ ಬರುತ್ತೆ, ಅದನ್ನು ಸಹ ನೀವು ಯೂಸ್ ಮಾಡ್ಕೊಳ್ಬೋದು. ನನ್ನ ಹತ್ರ ಅದಿರಲಿಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಬ್ಲೌಸ್ ಕಲರಿನ ನೈಲ್ ಪಾಲಿಶ್ ಇತ್ತು, ಅದರಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಈ ಥರ ನೈಲ್ ಪಾಲಿಶ್ ಅನ್ನ ತಗೊಳ್ಳಿ. ನೈಲ್ ಪಾಲಿಶ್ ತಗೊಂಡು ಈ ಹುಕ್ಸ್ ಮೇಲೆ ನಾವು ಈ ಥರ ಹಾಕ್ಕೊಳ್ಬೇಕು. ನೋಡಿ, ಪ್ರತಿಯೊಂದು ಹುಕ್ಸ್ಗೂ ಸಹ ನಾವು ಈ ಥರ ನೈಲ್ ಪಾಲಿಶನ್ನು ಹಾಕ್ಕೊಳ್ಬೇಕು. ಈ ಥರ ಹಾಕ್ಕೊಳ್ಳೋದ್ರಿಂದ ಈ ಹುಕ್ಸು ತುಂಬಾ ದಿನದವರೆಗೂ ನಮಗೆ ರಸ್ಟ್ ಅನ್ನೋದು ಹಿಡಿದೆ ಇದೇ ತರ ಇರುತ್ತೆ ಫ್ರೆಂಡ್ಸ್. ಇದನ್ನ ಹಾಕೊಳ್ಬೋದು, ಇಲ್ಲಾಂದ್ರೆ ನೀವು ಟ್ರಾನ್ಸ್ಪರೆಂಟ್ ನೈಲ್ ಪಾಲಿಶ್ ಬರುತ್ತಲ್ಲ ಅದನ್ನು ಸಹ ನೀವು ಯೂಸ್ ಮಾಡ್ಕೊಳ್ಬೋದು. ಬ್ಲೌಸ್ ಕಲರೇ ಯೂಸ್ ಮಾಡ್ಕೊಂಡಿದೀವಿ ಅಂದ್ರೆ ಬ್ಲೌಸ್ ಯಾವ ಕಲರ್ ಇರುತ್ತೆ ಅದೇ ಕಲರ್ ನಮಗೆ ಹುಕ್ಸು ಸಹ ಕಾಣಿಸ್ತಾ ಇರುತ್ತೆ. ಈ ತರ ನಾವು ಎಲ್ಲಾ ಹುಕ್ಸ್ಗೂ ನೈಲ್ ಪಾಲಿಶ್ ಅನ್ನ ಅಪ್ಲೈ ಮಾಡಿಕೊಂಡು ಒಂದು 5 ನಿಮಿಷ ಇದೇ ತರ ನಾವು ಸೈಡ್ಗೆ ಇಟ್ಟಿದ್ದೀವಿ ಅಂದ್ರೆ ಇದು ನಮಗೆ ಡ್ರೈ ಆಗುತ್ತೆ. ಡ್ರೈ ಆದ್ಮೇಲೆ ನಾವು ಯೂಸ್ ಮಾಡ್ಕೊಳ್ಬೋದು. ಈ ತರ ಮಾಡ್ಕೊಳ್ಳೋದ್ರಿಂದ ತುಂಬಾ ದಿನದವರೆಗೂ ನಮಗೆ ಹುಕ್ಸ್ ಅನ್ನೋದು ರಸ್ಟ್ ಹಿಡಿದೆ ನೀಟಾಗಿರುತ್ತೆ ಫ್ರೆಂಡ್ಸ್. ಇನ್ನು ನಾಲ್ಕನೇ ಟಿಪ್ಪನ್ನು ನೋಡೋಣ. ನಾಲ್ಕನೇ ಟಿಪ್ ಏನು ಅಂದ್ರೆ ಸಿಸರ್ ಫ್ರೆಂಡ್ಸ್. ಈ ಸಿಸರ್ ಅನ್ನೋದು ನಾವು ಯೂಸ್ ಮಾಡ್ತಾ ಮಾಡ್ತಾ ಇದು ನಮಗೆ ಶಾರ್ಪ್ನೆಸ್ ಅನ್ನೋದು ಹೋಗುತ್ತೆ. ಈ ತರ ಶಾರ್ಪ್ನೆಸ್ ಹೋದಾಗ ನಾವು ಶಾಪ್ಗೆ ತಗೊಂಡೋಗಿ ಶಾರ್ಪ್ ಮಾಡಿಸ್ಕೊಂಡ್ ಬರ್ಬೇಕು. ಆ ತರ ಮಾಡಿಸ್ಕೊಳ್ದೇನೆ ನಾವು ಮನೆಯಲ್ಲೇನೆ ಒಂದು ಟಿಪ್ಪನ್ನ ಯೂಸ್ ಮಾಡಿಕೊಂಡು ಶಾರ್ಪ್ ಮಾಡ್ಕೊಳ್ಬೋದು. ಅದೇನು ಅಂದ್ರೆ ನೋಡಿ, ಈ ತರದ ಕಲ್ಲುಪ್ಪನ್ನ ತಗೊಳ್ಬೇಕು. ಕಲ್ಲುಪ್ಪನ್ನ ತಗೊಂಡು ಸ್ವಲ್ಪ ದೊಡ್ಡ ಸೈಜ್ ಇರುವಂತ ಕಲ್ಲನ್ನ ತಗೊಳ್ಬೇಕು. ಈ ತರದ ಕಲ್ಲನ್ನ ತಗೊಂಡು ನಾವು ಈಸಿಯಾಗಿ ಸಿಸರ್ ಅನ್ನ ಶಾರ್ಪ್ ಮಾಡ್ಕೊಳ್ಬೋದು. ನೋಡಿ, ಈ ಕಲ್ಲನ್ನ ತಗೊಳ್ಳಿ. ಈ ಕಲ್ಲನ್ನ ತಗೊಂಡು ನೀಟಾಗಿ ಈ ತರ ನಾವು ಉಜ್ಕೊಳ್ಬೇಕು.
ಸ್ವಲ್ಪ ದಪ್ಪ ಕಲ್ಲಿರೋದು ತಗೊಂಡಿದ್ದೀವಿ ಅಂದರೆ ನಾವು ಈ ಥರ ಉಜ್ಕೊಳ್ಳೋದಕ್ಕೆ ನೀಟಾಗಿರುತ್ತೆ ಫ್ರೆಂಡ್ಸ್. ಸ್ವಲ್ಪ ಸಣ್ಣ ಕಲ್ಲು ಏನಾದರೂ ತಗೊಂಡಿದ್ದೀರಿ ಅಂದರೆ ಕೈ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ದಪ್ಪ ಕಲ್ಲನ್ನೇ ತಗೊಂಡು ಈ ಥರ ನೀವು ಶಾರ್ಪ್ ಮಾಡ್ಕೊಳ್ಬೇಕು. ಈ ಕಲ್ಲನ್ನು ತಗೊಂಡು ನಾವು ಈ ಥರ ಒಂದು 2 ನಿಮಿಷ ರಬ್ ಮಾಡ್ಕೊಳ್ಬೇಕು. ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬಾ ಶಾರ್ಪ್ ಆಗುತ್ತೆ ಫ್ರೆಂಡ್ಸ್ ಈ ಸಿಸರ್ ಅನ್ನೋದು. ತೋರಿಸ್ತೀನಿ ನಾನು ನಿಮಗೆ. ಈ ಥರ ನಾವು 1 ನಿಮಿಷ ಒಂದು ಕಡೆ ರಬ್ ಮಾಡಿಕೊಂಡು ಇನ್ನೊಂದು ಕಡೆನೂ ಸಹ ನಾವು ಇದೇ ಥರ ಈ ಕಲ್ಲನ್ನು ಯೂಸ್ ಮಾಡಿಕೊಂಡು ರಬ್ ಮಾಡ್ಕೊಳ್ಬೇಕು. ಈ ಥರ ರಬ್ ಮಾಡ್ಕೊಳ್ಳೋವಾಗ ಕೈ ಹುಷಾರಾಗಿ ಇಟ್ಕೊಂಡು ನೀವು ರಬ್ ಮಾಡ್ಕೊಳ್ಳಿ. ನೋಡಿ, ಈ ಕಡೆಯಿಂದ ಈ ಕೊನೆವರೆಗೂ ಸಹ ನಾವು ಈ ಥರ ರಬ್ ಮಾಡ್ಕೊಳ್ಬೇಕು. ನೋಡಿ, ನಾವು ಈ ಥರ ರಬ್ ಮಾಡ್ಕೊಂಡಾದ್ಮೇಲೆ ನಮಗೆ ಒಂಥರ ಶೈನಿಂಗು ಸಹ ಕಾಣಿಸ್ತಾ ಇರುತ್ತೆ ಫ್ರೆಂಡ್ಸ್. ಮೊದಲಿಗೆ ನಮಗಿಲ್ಲಿ ಶೈನಿಂಗ್ ಅನ್ನೋದು ಇರಲಿಲ್ಲ, ಈಗ ಶೈನಿಂಗ್ ಕಾಣಿಸ್ತಾ ಇದೆ. ತುಂಬಾನೇ ಶಾರ್ಪ್ ಅನ್ನೋದು ಆಗುತ್ತೆ ಫ್ರೆಂಡ್ಸ್. ಈ ಟಿಪ್ಪು ಪ್ರತಿಯೊಬ್ಬರಿಗೂ ಯೂಸ್ ಆಗುತ್ತೆ. ನೋಡಿ, ಈ ಥರ ನಾವು ಅನ್ಕೊಂಡಾಗ್ಲೇ ನಮಗೆ ಗೊತ್ತಾಗುತ್ತೆ ಇದು ಎಷ್ಟು ಶಾರ್ಪ್ ಆಗಿದೆ ಅಂತ. ಈಗ ನಾನು ಕ್ಲಾತನ್ನು ಸಹ ಕಟ್ ಮಾಡಿ ತೋರಿಸ್ತೀನಿ. ನೋಡಿ, ಇಲ್ಲಿ ಎಷ್ಟು ಶಾರ್ಪ್ ಆಗಿದೆ ನೋಡಿ ಫ್ರೆಂಡ್ಸ್. ಮೊದಲಿಗೆ ಈ ಸಿಸರ್ ಅನ್ನೋದು ನನಗೆ ಇಷ್ಟು ಶಾರ್ಪ್ ಇರಲಿಲ್ಲ ಫ್ರೆಂಡ್ಸ್, ಈಗ ನನಗೆ ಶಾರ್ಪ್ ಅನ್ನಿಸ್ತಾ ಇದೆ. ಒಂದ್ಸಲ ಈ ಟಿಪ್ಸನ್ನು ನೀವು ಯೂಸ್ ಮಾಡಿ, ನಿಮಗೇನೆ ಗೊತ್ತಾಗುತ್ತೆ ಎಷ್ಟು ಶಾರ್ಪ್ ಆಗುತ್ತೆ ಸಿಸರ್ ಅಂತ. ಇದಿಷ್ಟು ಇವತ್ತಿನ ವಿಡಿಯೋ ಫ್ರೆಂಡ್ಸ್.
ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ಹಾಕೋ ವಿಡಿಯೋಸ್ ಎಲ್ಲ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ಹಾಗೆ ಈ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿ ಫ್ರೆಂಡ್ಸ್. ನಾನು ಹೇಳ್ಕೊಟ್ಟಿರೋ ಈ 4 ಟಿಪ್ಸು ನಿಮಗೆ ಯೂಸ್ ಆಯಿತು ಅಂತ ಅನಿಸಿದರೆ ವಿಡಿಯೋ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.